ಆ ತಂಗಿ ಸುಮಿತ್ರಾಗ ನಿವಾಳಖೇಡ ಸಂತು ಅನ್ನೊಂದೊಂದು ವಾರ್ನಿಂಗ್ ಅದ.
ಏನ್ರಿಪ್ಪ ವಾರ್ನಿಂಗ?
ತಂಗಿ ನಿನಗ ಸಾಕಾಗಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿ ಸಾಲಿ ಕಲಿಸಿನಿ. ತಿಳಿದವರಿಗೆ ಬಗಲಾಗದ, ತಿಳಿಲಾರ್ದವರಿಗೆ ಮುಗಲಾಗದ ಪುಣ್ಯಾತ್ಮರೇ.
ಹಾ, ಮುಗುಲಾಗ ಅದ ಮುಗುಲಾಗ.
ಎರಡು ಒಂದೇ ತಂದೆ ಮಕ್ಕಳತ್ತ ಬಾಯಿಲೇನು ಹೇಳ್ಯಾರ.
ಹೌದಾ?
ಹೊಟ್ಟಿಲೆ ಹುಟ್ಟಿದ್ದು ಒಂದು ವೈರಿ, ಬೆನ್ನಿಲೆ
ಬಿತ್ತಿದೊಂದು ವೈರಿ.
ಒಂದು ವೈರಿ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ತಂಗಿ, ನೀ ಹೇಳುವಂತ ಮಾತು ಸುಳ್ಳಲ್ಲ,
ಸುಳ್ಳಲ್ಲಪ್ಪ, ಸುಳ್ಳಲ್ಲ.
ಆದ್ರ ಅದು ನಿನ್ನ ಕೈಯಾಗೂ ಇಲ್ಲ, ನಮ್ಮ ಕೈಯಾಗೂ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಏನಾಗ್ಯದ?
ನಮ್ಮ ಕೈಯಾಗಲಿಲ್ಲ, ನಿಮ್ಮ ಕೈಯಾಗಲಿಲ್ಲ.
ಹೆಂಗ ಕೇಳ ತಂಗಿ, ಯೋ ಭೋಗದ ಕತೆ ಯೋಗಿಗೆ ತಿಳಿದಿಲ್ಲ, ಅದು ಬಹಳ ದೊಡ್ಡದೈತಿ.
ಹೆಂಗ್ರಿಪ್ಪ? ಹೌದಾ?
ಹಣೆ ಬರ ಕತೆ ಹರಿ ಬ್ರಹ್ಮಗ ತಿಳಿದಿಲ್ಲ, ಯಾರೇನ ಮಾಡುದೈತಿ.
ಹೌದ ಹೌದು.
ಒಂದು ಮಾತು ಹೇಳುವ ತಂಗಿ ಸುಮಿತ್ರಾಗ,
ಏನ್ ಹೇಳಿದ್ರಿಪ್ಪ?
ರೈತಂದು ನಾಲ್ಕು ಎಕರೆ ಹೊಲ ಅದ.
ಏನೋ ರೈತಂದು ನಾಲ್ಕು ಎಕರೆ ಹೊಲ.
ಎಷ್ಟ್ ಎಕರೆ? ಒಂದು ಎಕರೆ ಕಬ್ಬು ಹಚ್ಚಾನ,
ಏನೋ ಒಂದ್ ಎಕರೆ ಕಬ್ಬ ಹಚ್ಚಾನ ರೈತ.
ಒಂದು ಎಕರೆದಾಗ ನಿಂಬೆ ಗಿಡ ಹಚ್ಚಾನ, ಒಂದು ಎಕರೆದಾಗ ಮೆಣಸಿನ ಗಿಡ ಹಚ್ಚಾನ, ಒಂದು ಎಕರೆದಾಗ ಹಾಗಲಕಾಯಿ ಹಚ್ಚಾನ,
ಹಚ್ಚಾನ. ಹೌದಾ? ಏನೋ ಕೈ ಹಾಗಲ ಕೈ.
ಹಾಗಲಕಾಯಿ ಹಚ್ಚಾನ.
ಹೌದಾ?
ಬಾಯಿ ಒಂದೇ ಅದ, ಬೋರ್ ಒಂದೇ ಅದ, ಚಾಲು ಮಾಡು ಬಟನ್ ಒಂದೇ ಅದ, ನೀರು ಉಣಸು ಮನುಷ್ಯ ಒಬ್ಬನೇ ಅದಾನ.
ಒಂದೇ ಅದ. ಅದಾನ.
ಅದೇ ಬಾಯಿ ನೀರು ಕಬ್ಬಿಗೆ ಹೋಗ್ಯದ, ಕಬ್ಬು ರುಚಿ ಆಗ್ಯದ ಪುಣ್ಯಾತ್ಮರೇ.
ಹೌದಾ?
ಅದೇ ಬಾಯಿ ನೀರು ಮೆಣಸಿನ ಗಿಡಕ್ಕೆ ಹೋಗ್ಯದ,
ಹಾ, ಖಾರ ಆಗ್ಯದದು.
ಹೆಂಗಾಗ್ಯದ?
ಖಾರ.
ಅದೇ ಬಾಯಿ ನೀರು ಹಾಗಲಕಾಯಿಗೆ ಹೋಗ್ಯದ, ಹಾಗಲಕಾಯಿ.
ಹೌದಾ? ಕೈ ಆಗ್ಯದದು.
ಅದೇ ಬಾಯಿ ನೀರು ಮೆಣಸಿನ ಗಿಡಕ್ಕೆ ಹೋಗ್ಯದ, ಮೆಣಸಿನಕಾಯಿ ಖಾರ ಆಗ್ಯದ.
ಹಾ, ಖಾರ ಅದಪ್ಪ.
ಅದೇ ನೀರು ಕಬ್ಬಿಗೆ ಹೋಗ್ಯದ, ಕಬ್ಬ ಹೊಟ್ಟಿಲೆ ಹುಟ್ಟಿದ್ದು ಒಂದು ವೈರಿ, ಬೆನ್ನಿಲೆ ಬಿದ್ದು ಟಿಂಗ್ಯಾ ನೋಡ್ನಿ.
ರುಚಿ ಅದ. ಹಾ,
ಹೊಟ್ಟಿಲೆ ಹುಟ್ಟಿದ್ದು ಒಂದು ವೈರಿ, ಬೆನ್ನಿಲೆ
ಬಿತ್ತಿದೊಂದು ವೈರಿ.
ಹೇಳ್ದಲ್ಲವ ತಂಗಿ, ತಪ್ಪ ಅದು. ಹೊಟ್ಟಿಲೆ ಹುಟ್ಟಿದ್ರದು ತಪ್ಪಿಲ್ಲ, ಬೆನ್ನಿಗೆ ಬಿದ್ದಿದ್ರದು ತಪ್ಪಿಲ್ಲ.
ಹಾ, ತಪ್ಪಿಲ್ಲ.
ಭಗವಂತ ಭೋಗದಾಗ ಹೆಂಗ ಬರದಾನ ಹಂಗೆ ಭೂಮಿ ತಲೆ ಮೇಲೆ ಪಾತ್ರ ಮಾಡಿ ಹೋಗ್ಬೇಕಾಗ್ಯದ ಪುಣ್ಯಾತ್ಮರೇ.
ಹಾ, ಏನೋ ಪಾತ್ರ ಮಾಡಿ ಮಾಡಿ ಹೋಗ್ಬೇಕಾಗ್ಯದ.
ಪಾತ್ರ ಮಾಡಿ ಹೋಗ್ಬೇಕಾಗ್ಯದ ಇವತ್ತಿನ ದಿವಸ.
ಹೌದು ಹೌದಿಪ್ಪ.
ಇರ್ಲಿ ಪುಣ್ಯಾತ್ಮರೇ.
ಹಾ
ಏ ತಮ್ಮಗಳೇ ಕುಂದ್ರಿ, ಅಲ್ಲಿ ಕುಂದ್ರಿ.
ಹಾ, ಕುಂಡ್ರಪ್ಪ ಸ್ವಲ್ಪ ತೆಳಗ್ ಕೂತ್ ಕೇಳ್ರಿ ನೀವು ಬೇದ.
ಬೀರುವಣ್ಣ,
ಏನ್ರಿಪ್ಪ ಮಾತಾ?
ನಮ್ಮ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ತುಕಾರಾಮ ಸರ್ ಅವರು ಸಂಭಾಷಣೆಗಾರರು, ಮೇಲಾಗಿ ಶಿಕ್ಷಕರು.
ಹೌದಿಪ್ಪ. ಶಿಕ್ಷಕರು
ಅವರು ಒಂದು ವಿಷಯವನ್ನು ಇಟ್ಟಾರ. ಅವರು ಜಗತ್ತದೊಳಗ ಪಾದನ್ನುವಂಥದ್ದು ಬಹಳ ಶ್ರೇಷ್ಠದು.
ಇಟ್ಟಾರಿಪ್ಪ. ಮತ್ತ
ಹನಿ ಅನ್ನುವಂಥದ್ದು ಇಟ್ಟು ಒಂದು ಮಾತು ಹೇಳಿದ್ರು ತುಕಾರಾಮ್ ಮಾಸ್ತರ್ ಅವ್ರು, ನೀವೆಲ್ಲರೂ ಕೇಳಿರಿ.
ಬಹಳ ಶ್ರೇಷ್ಠ ಅದು. ಏನ್ ಹೇಳಿದ್ರಿಪ್ಪ ಸರ್ ಅವರು?
ನಿಮ್ಮ ನಿಮ್ಮ ಪಾಲಿಗೆ ಯಾವ ವಿಷಯ ಬರ್ತದ ಅದನ್ನ ಹಿಡ್ಕೊಂಡು ಹ್ಯಾಂಗ ಬೆಳೆಸ್ಬೇಕಂದ್ರ ಕುಲ್ಲಕ್ಕ ಕುಂದ ಹತ್ತಿರಬಾರದು, ಧರ್ಮಕ್ಕ ಧಕ್ಕೆ ಬಂದಿರಬಾರದು, ನಾಲ್ಕು ಮಂದಿ ಹೌದಂದಿರ್ಬೇಕು.
ಹಾ ಹ್ಯಾಂಗ್ರಿಪ್ಪ? ಹೌದಾ? ಅಂದಿರ್ಬೇಕು.
ಅಲ್ಲನ್ನುವಂತ ಮಾತುಗಳನ್ನು ಎರಡೂ ಸಂಘದವ್ರು ನೀವು ಹೆಂಗ ಮಾತಾಡ್ತೀರ ಅನ್ನುವಂಥದ್ದು ಅದು ನಿಮಗ ಬಿಟ್ಟಿದ್ದು ಅಂತ ನಮ್ಮ ತುಕಾರಾಮ ಮಾಸ್ತರ್ ಅವ್ರು ಹೇಳ್ಯಾರ,
ಹಾ ಹಾ ನಿಮ್ಮ ಕೈಯಾಗ ಕೊಟ್ಟು ಬಿಟ್ಟಾರ.
ಕೈಯಾಗ ಕೊಟ್ಟಾರ.
ಹೌದು.
ಇಲ್ಲೊಂದು ಮಾತದ ಬೀರುವಣ್ಣ,
ಏನ್ರಿಪ್ಪ ಮಾತ?
ಅರ್ಜುನಿಗೆ ಈಗ ರಾಮಕ್ಕ ನಾವು ಬಂದೇವಂದ್ರ ಗಪ್ರನ
ಹೌದು.
ಅಕ್ಕಿ ಕುದ್ದದಿಲ್ಲ ನೋಡ್ಬೇಕಾಗಿತ್ತಂದ್ರ ಒಟ್ಟು ಬೋಗನ್ನೆಲ್ಲ ಅನ್ನ ಉಂಡು ನೋಡಕ್ ಹತ್ತಲ್ಲ.
ಏನ್ ಮಾಡ್ಬೇಕಿಪ್ಪ? ಏ ಒಳಗ್ ಕೈ ಆಡ್ಸಿ ನೋಡುದು ಹತ್ತಲ್ ಬರೇ ಒಂದ್ ಅಗಳು ತೊಂದ್ ನೋಡಿದ್ರೆ ಮುಗೀತು,
ಒಂದ್ ಅಗಳ ಹಿಚ್ಚಕ್ಕಿ ನೋಡ್ದಂದ್ರ ಅನ್ನ ಕುದ್ದದೋ ಏನ ಇಲ್ಲ ಅನ್ನುವಂಥದ್ದು ಗೊತ್ತದ.
ಮುಗೀತದು. ಹೌದು.
ಇನ್ನು ಸುಮಿತ್ರ ಒಂದು ಮಾತು ಮಾತಾಡಿದಳು.
ಏನ್ ಹೇಳಿದ್ರಿಪ್ಪ ಬಾಯಿ?
ವಾದ ಪಾಳ್ಯದೊಳಗ ಹೇಳಿದ್ದೇವು ನಾವು, ಮುಂದ ಮುಗುಳ್ಯಾಳ ಕಲಾ ತಂಡದವ್ರು ಹೆಂಗ ಹೋತಾರ, ನಮ್ಮ ಗಾಡಿ ಹಿಂದ ಹೋತದ ಅಂದಾಗ ಸುಮಿತ್ರ ತಂಗಿ ಒಂದು ಮಾತು ಹೇಳಿದ್ರು, ನೀವೆಲ್ಲರೂ ಕೇಳಿರಿ.
ಹಾ ಹಂಗ ಅವ್ರಂದ್ರು. ಏನಂದ್ರಿಪ್ಪ?
ಅಣ್ಣ ನಮ್ಮ ಗಾಡಿ ಗಟಾರಕ್ ಹೋಯ್ತಂದ್ರ ನೀನು ಗಟಾರಕ್ ಹೊಡೆಯವನೇ ಗಾಡಿ ಎತ್ತಂದ್ರು.
ಹೌದು.
ಆ ತಂಗಿ ಸುಮಿತ್ರಾಗ ನಿವಾಳಖೇಡ ಸಂತು ಅಣ್ಣಂದೊಂದು ವಾರ್ನಿಂಗ್ ಅದ.
ಏನ್ರಿಪ್ಪ ವಾರ್ನಿಂಗ?
ತಂಗಿ ನಿನಗ ಸಾಕಾಗಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿ ಸಾಲಿ ಕಲಿಸಿನಿ,
ಏ ಕಂಡಾಪಟ್ರಿ ಬಾಳ ಹೈರಾಣಾಗಿರಿ ನೀವು ದುಡ್ಡು ದುಡ್ದು.
ಗಾಡಿ ಹೆಂಗ ಹೊಡಿಬೇಕನ್ನೋದು ಅಣ್ಣ ಕಲಿಸ್ಯಾನ, ಗಟಾರಕ್ಕ ಹೊಡಿವಂಗ ನಿನಗ ಕಲಿಸಿಲ್ಲ.
ಕಲಿಸ್ಯಾನ? ಕಲಿಸಿಲ್ಲ.
ಮತ್ತ ಅಣ್ಣ ಕಲಿಸಿದ ಹಾದಿ ಬಿಟ್ಟು ಗಾಡಿ ನೀ ಗಟಾರಕ್ಕ ಹೊಡೆದಂದ್ರ
ಹಾ ಮುಂದ್ ನೀವು ಏನ್ ಮಾಡೋರದ್ರಿ?
ನಾ ಗಟಾರಕ್ಕ ಗಾಡಿ ತರುವಂತ ಮಗ ನಾ ಅಲ್ಲ.
ಅಲ್ಲಪ್ಪ ಅಲ್ಲ.
ತಂಗಿ ಹಾದಿ ಬಿಟ್ಲಂದ್ರ ತಂಗಿಗೆ ಬರಿ ಕೊಟ್ಟು ಗಟಾರಕ್ಕ ಹೋದ ಹಾದಿ ರೋಡಿಗೆ ತರ್ಸೋದಿನ ತಂಗಿ ಹತ್ತಿರಲೇ ಮಾತಾಡು.
ಹೌದಾ?
ವಿಷಯ ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರತನ ಆಗ್ಯದ, ಮಾತಿನಿಂದ ಗಾತ ಆಗ್ಯದ.
ಹಾ ಆಗ್ಯದ ಆಗ್ಯದ.
ಒಂದೇ ಒಂದು ಮಾತಿನ ಸಲುವಾಗಿ ಮಹಾಭಾರತಿ ಭೂಮಿ ತಲೆ ಮೇಲೆ ಆಗಿ ಹೋಗ್ಯದ ಪುಣ್ಯಾತ್ಮರೇ.
ಹೌದು ಹೌದು ಹೌದಿಪ್ಪ.
ಇನ್ನು ತುಕಾರಾಮ್ ಮಾಸ್ತರ್ ಅವ್ರ ವಿಷಯ ಇಟ್ಟಾರ.
ಇಟ್ಟಾರಿಪ್ಪ.
ಈ ವಿಷಯ ಹೆಂಗ ಬೆಳೆಸ್ಬೇಕ ಬೀರುವಣ್ಣ?
ಹೆಂಗ್ರಿಪ್ಪ?
ಅಕ್ಬರ ಬಾದ್ಶಾನ ಆಜ್ಞ ಆಸ್ಥಾನದೊಳಗ ಬೀರ್ಬಲ್ಲ ಅಂತ ಹೇಳಿ ಬುದ್ಧಿವಂತ ಪ್ರಧಾನಿ ಇದ್ದ.
ಅದು ಹೌದು ಹೌದಿಪ್ಪ.
ಯಾರು?
ಬೀರ್ಬಲ್ಲ.
ಬುದ್ಧಿವಂತ ಪ್ರಧಾನಿ ಬೀರ್ಬಲ್ ಇದ್ದ.
ಹೌದು.
ನನ್ನ ಆಸ್ಥಾನದೊಳಗ ಎಷ್ಟೋ ಮಂದಿ ಅದಾರ, ಯಾರ ಬುದ್ಧಿವಂತರದಾರ ಚೆಕ್ ಮಾಡ್ಬೇಕಂತ ತಿಳ್ಕೊಂಡು ಅಕ್ಬರ್ ಭಾಷೆ ಏನ್ ಮಾಡ್ದ?
ಅದಾರ. ಏನ್ ಮಾಡಿದ್ರಿಪ್ಪ?
ಒಂದು ದೊಡ್ಡ ಹಾಳಿ ತಂದು ಕೈಯಾಗ ಶೀಸ್ ಹಿಡಿದ ಹಾಳಿ ಮ್ಯಾಲ ಒಂದು ಗೆರಿ ಕೊರದ ಪುಣ್ಯಾತ್ಮರಿ.
ಏನೋ ಒಂದು ಗೆರಿ,
ಹಾಳಿ ಇಟ್ಟು ಬಿಳಿ ಹಾಳಿ ಮ್ಯಾಲ ಕೈಯಾಗ ಶೀಸ್ ಹಿಡಿದ ಒಂದು ಗೆರಿ ಕೊರದ.
ಒಂದು ಗೆರಿ ಕೊರದ. ಹೌದು.
ಗೆರಿ ಕೊರದ ರಾಜ್ಯವಾಡ್ಯದ ತುಂಬಾ ಡಂಗರ ಹೊಡೆಸದ ಅಕ್ಬರ್ ಬಾದ್ಶಾ.
ಹೌದು, ಏನತ್ರಿ?
ಏನತ್ತ ಹೊಡೆಸದ?
ಏನ್ರಿಪ್ಪ?
ನಾ ಸೀಸಿಲೆ ಉದ್ದ ಕೆಳೆದಿರ್ತಕ್ಕಂಥ ಗೆರಿ ಏನದ, ಆ ಗೆರಿ ಅಳಕಿಸಲಾರ್ದೆ ಕೈಲಿ ಅದಕ್ಕೆ ಮುಟ್ಲಾರ್ದೆ ಯಾವ ಗೆರಿ ಸಣ್ಣದ ಮಾಡಿ ತೋರಿಸ್ತಾನ ಅವನೇ ಬಹಳ ಬುದ್ಧಿವಂತ, ಅವನಿಗೆ ಬಹುಮಾನ ಅಂತ ಹೇಳಿ ಡಂಗರ ಹೊಡೆಸದ.
ಹಾ, ಮುಟ್ಲಾರ್ದೆ ಹಾ ಹೌದಾ?
ಯಾರು ಹೊಡೆಸಿದ್ರು?
ಯಾರಿಪ್ಪ?
ಅಕ್ಬರ್ ಬಾದ್ಶಾ.
ಅಕ್ಬರ್ ಬಾಷೆ. ಹೌದು.
ಎಲ್ಲ ಕಡೆ ಸುದ್ದಿ ಹಬ್ಬತು.
ಹಾ,
ನಾನಾ ಅನು ಶಾನ್ಯರೆಲ್ಲ ಅಕ್ಬರ್ ಬಾದ್ಶಾನ ಆಸ್ಥಾನದೊಳಗೆ ಕೂಡಿದಿರಿ.
ಕೂಡಿದ್ರಿಪ್ಪ, ಕೂಡಿದ್ರು.
ಎಲ್ಲರೂ ಹಾಳಿ ಸನೆ ಬರೋರು, ಗೆರಿ ನೋಡೋರು, ಹಿಂದಕ್ಕೆ ಸರ್ದು ಹೋಗವ್ರು.
ಹಾ, ಹಿಂದಕ್ಕೆ ಸರಿ ಅವರು. ಹೌದಾ?
ಹದಿನೈದು ದಿನ ಹಿಂಗೆ ಹೋಯ್ತು, ಯಾರು ಸಾಣದ ಮಾಡೋದು ಆಗ್ಲಿಲ್ಲ.
ಹೌದಿಪ್ಪ.
ಅವಾಗ ಅಕ್ಬರ್ ಬಾದ್ಶಾ ಅಂದ, ಬುದ್ಧಿವಂತರು ಯಾರು ಇದ್ದಂಗ ಕಾಣಿಸುದಿಲ್ಲ ತಂದ.
ಇದ್ದಂಗ ಕಾಣಿಸಲ್ಲ. ಹೌದು.
ಕೊನೆಯದಾಗಿ ಬೀರ್ಬಲ್ಲ ಬಂದ ಬುದ್ಧಿವಂತ ಇದ್ದ ಪುಣ್ಯಾತ್ಮರೇ, ಇದೇನು ದೊಡ್ಡ ಹಾಗಾದ್ರಿ, ನಾ ಸಣ್ಣದ ಮಾಡಿ ತೋರಿಸ್ತೀನಿ ಅಂದ ಅವ.
ಹೌದಿಪ್ಪ. ಹೌದಾ?
ಅವಾಗ ಅಕ್ಬರ್ ಬಾದ್ಶಾ ಅಂದ, ಬೀರ್ಬಲ್ಲ ಡಂಗ್ರ ಹೊಡೆದಿದ್ದೀನಿ ಕೇಳಿ ಇಲ್ಲ ತಂದ.
ಏನತ್ತ? ಹಾ ಹಾ, ಕೇಳಿದಿಲ್ಲಿ ಅಲ್ಲ.
ಹೆಂಗ ಸಣ್ಣ ಮಾಡ್ಬೇಕಂದ್ರ ನಾ ಬರ್ದಿರ್ತಕ್ಕಂಥ ಗರಿ ಕೈಲಿ ಅಳಕಿಸಬಾರದು, ನಾ ಬರ್ದಿರ್ತಕ್ಕಂಥ ಗರಿಗೆ ಕೈ ಹಚ್ಚಬಾರದು.
ಹೆಂಗ್ರಿಪ್ಪ? ಅಳಕಿಸಬಾರ್ದು, ಹಚ್ಚಬಾರ್ದು.
ಅದನ್ನ ಹೆಂಗ ಸಣ್ಣದ ಮಾಡಿ ತೋರಿಸ್ತಿ ತೋರಿಸು ಅಂತಂದ.
ಹೌದು.
ಇದೇನು ದೊಡ್ಡ ಆಗದ ಹೇಳಿ ಬುದ್ಧಿವಂತ ಬೀರಬಲ್ಲ
ಏನ್ ಮಾಡಿದ್ರಿಪ್ಪ ಬೀರ್ಬಲ್ಲ?
ತಾನು ಒಂದು ಹೊಸ ಶೀಸು ತನ್ನ ಕೈಯಾಗ ಹಿಡ್ಕೊಂಡು ಬಂದು ಆ ಬಿಳಿ ಹಾಳಿ ಮೇಲೆ ಅದಕ್ಕ ದೊಡ್ಡ ಗೆರಿ ಕೊರದ ಇವ.
ಹಾ, ಹೌದಾ?
ಅದ್ರ ಮಗ್ಗಲಿಕ್ಕೆ
ದೊಡ್ಡದೊಂದು ಗೆರಿ ಕೊರದ ಅವನು.
ಅಕ್ಬರ್ ಭಾಷೆ ಏನು ಉದ್ದಕ್ಕೆ ಗೆರಿ ಕೊರದಿದ್ದ ನೋಡು, ಅದಕ್ಕ ಉದ್ದ ಗೆರಿ ಕೊರದು ನಿಮ್ಮ ಗೆರಿ ಸಣ್ಣದಾಗ್ಯದ ನೋಡ್ರಿ ಅಂತ ಹೇಳ್ದ.
ಹೌದು, ಕೊರದು ಹೌದಾ?
ಅದ್ರ ಮಗ್ಗಲಕ್ಕೆ ಅದಕ್ಕ ಉದ್ದನ ಗೆರಿ ಕೊರದು ನಿಮ್ಮ ಗೆರಿಕಿನ ಸಣ್ಣದಾಗ್ಯದ ಅಂತ ಹೇಳ್ಯಾನ.
ಹಾ, ಹೌದಾ?
ಬಾಳ ಚಂದ ಹಾಲಿನಂತ ಸಭಾ ಕುಡೀರಿ ಪುಣ್ಯಾತ್ಮರೇ.
ಕೂಡಿರಿಪ್ಪ.
ತಂಗಿ ಸುಮಿತ್ರ ಪಾಲ ಹಿಡಿದಳು.
ಹಾ, ಯಾವಾದ್ರಿಪ್ಪ?
ಯಾವಾಗ ಹಿಡ್ದಾಳ? ಜಗತ್ತದೊಳಗ ಪಾದ ಅನ್ನುವಂಥದ್ದು
ನಮ್ಮ ಪಾಲಿಗೆ ಉಳಿಲಿ ಎತ್ತಂದಾರ.
ನಮ್ಮ ಪಾಲಿಗಿರ್ಲಿ ಬಹಳ ಶ್ರೇಷ್ಠದನ್ನುವಂತ ಮಾತನ್ನ ತಂಗಿ ಸುಮಿತ್ರ ಹೇಳ್ಯಾಳ.
ಹಾ, ಹೇಳ್ಯಾರಲ್ರಿಪ್ಪ.
ಆ ತಳಗ ನಮ್ಮ ಸಕುಬಾಯಿ ಒಂದು ಮಾತಂದಂಗಂದಳು.
ಏನತ್ರಿ?
ಕೇಳಿಲ್ಲ ನೀವು?
ಏ, ನಾವ್ ಆ ಕಡೆ ಚಾ ಕುಡ್ಲಿಕ್ಕೆ ಹೋಗಿದ್ದೇವೆ ನೋಡ್ರಿ.
ಆ ನೀವು ಕೇಳಲ್ಲ ನೀವು.
ಹೌದು.
ಏನು ಮಾತಾಡಿದಳು ತಂಗಿ ಸಕುಬಾಯಿ?
ಏನ್ ಮಾತಾಡಿದಲ್ರಿಪ್ಪ?
ಅಣ್ಣನ ಮೇಳ ತಾಳ ತಪ್ಪಬಾರದು ಅಂತ ಹೇಳಿದಳು.
ಹಾ ಹಾ, ಅಣ್ಣನ ಮೇಳ ತಾಳ ತಪ್ಪಬಾರದು.
ಏನಂದಳು? ನಿವಾಳಕೇಡ ಸಂತು ಅಣ್ಣನ ಸಂಘ ಇವತ್ತಿನ ದಿವಸ ತಾಳ ತಪ್ಪಬಾರದು, ಅಣ್ಣನು ತಾಳ ತಪ್ಪಬಾರ್ದು ಅನ್ನುವಂತ ಮಾತು ತಂಗಿ ಹೇಳ್ಯಾಳ.
ಹಾ, ಹಾ, ಹೌದಿಪ್ಪ.
ಆ ತಂಗಿಗೊಂದು ಕಿವಿ ಮಾತು ಹೇಳುದದ.
ಏನ್ ಹೇಳ್ಬೇಕತ್ರಿ ಹೇಳ್ರಲ್ಲ.
ತಂಗಿ, ಅದು ನೀ ಮಾತಾಡ್ಬೇಕಂದ್ರೆ ನಿನ್ನ ತಪ್ಪಲ್ಲ.
ಅಲ್ಲ ಅಲ್ಲ,
ಬಿ ಭೂಮಿ ತಲೆ ಮ್ಯಾಗ ಭಾರತ ದೇಶದೊಳಗ ನೂರ್ ನೂರ ನಲವತ್ತು ಕೋಟಿ ಜನಸಂಖ್ಯೆ ಅದ.
ಅದೇ ಐತೆಪ್ಪ ಐತೆ.
ಎಷ್ಟು?
ಮೂರು ನೂರ
ನೂರ ನಲವತ್ತು ಕೋಟಿ ಸನೆ ಜನಸಂಖ್ಯೆ ಬಂದದ.
ಹಾ ಹಾ.
ಅರ್ಜುನಿಗೆ ಗ್ರಾಮದೊಳಗು ಸಾಕಾಗಷ್ಟು ಜನಸಂಖ್ಯೆ ಅದ.
ಆದ್ರಿಪ್ಪ ಅದ.
ಪ್ರತಿ ಒಂದು ಊರೊಳಗ ನಾಲ್ಕು ಪ್ರಕಾರ ತಲೆಯವ್ರು ಇರ್ತಾರ ಪುಣ್ಯಾತ್ಮರೇ.
ಹಾ ಏನು?
ಈ ಮನುಷ್ಯಾಗ ಒಂದೇ ತಲೆ ಅದ ಕರೆ.
ಹಾ
ಪ್ರತಿ ಒಂದು ಊರೊಳಗ ನಾಲ್ಕು ಪ್ರಕಾರ ತಲೆಯವರು ಬರ್ತಾರ.
ಹಾ ಹೌದು, ಅದು ಹ್ಯಾಂಗಪ್ಪ?
ಅದು ಹೆಂಗ ಬೀರು ಅಣ್ಣ?
ಹೆಂಗ್ರಿ?
ಒಂದನೇದವರಿಗೆ ಅತಂತ್ರ ತಲೆಯವ್ರ ಅಂತ ಹೇಳಿ ಕರೆದ್ರು.
ಹಾ ಹಾ ಹಾ.
ಯಾವ ತಲೆ?
ಅತಂತ್ರ ತಲಿ.
ಇವ್ರು ಹೆಂಗಿರ್ತಾರ?
ಹೆಂಗ್ರಿಪ್ಪ?
ಅವ್ರಿಗರೆ ಮೊದಲೇ ಹೊಟ್ಟೆ ಏನು ತಿಳಿದಿಲ್ಲ.
ತಿಳಿದಿಲ್ಲ.
ತಿಳಿದವ್ರು ಹೇಳಿದವ್ರ ಜೀವನದಾಗೆ ಕೇಳೋದಿಲ್ಲ.
ಕೇಳುದಿಲ್ಲ ಕೇಳುದಿಲ್ರಿ.
ಇದು ಅತಂತ್ರ ತಲೆಯವ್ರು ಇವರು.
ಹೌದಾ?
ಎರಡನೇ ತಲೆಯವರಿಗೆ ಪರತಂತ್ರ ತಲೆಯವ್ರ ಅಂತ ಹೇಳಿ ಕರೆದ್ರು.
ಇದು ಹ್ಯಾಂಗ್ರಿಪ್ಪ?
ಇದು ಹೆಂಗ ಬೀರು ಅಣ್ಣ?
ಹೆಂಗ್ರಿ?
ಅವರು ಹೌದನ್ನವ್ರ ಜೋಡಿ ಕೂತಾಗ ಹೌದು ನೀ ಹೇಳೋದು ಕರೆಕ್ಟ್ ಅದ ಅನ್ನೋದು.
ಹಾ
ಅವ್ರು ಎದ್ದು ಹೋದಿಗೆ ಮತ್ತೊಬ್ರು ಬಂದು ಕೂತ್ರಂದ್ರ ಅದಕ್ಕ ಅಲ್ಲ ಅಂದ್ರಂದ್ರ ಆ ನೀ ಹೇಳೋದು ಬರಾಬರಿ ಅದಿದು ಅಲ್ಲ ಅನ್ನೋದು.
ಹಾ ಹೌದು ಹೌದು ಹೌದಿಪ್ಪ.
ಹೌದನ್ನವ್ರ ಜೋಡಿ ಕೂತಾಗ ಹೌದು ಅನ್ನೋದು, ಅಲ್ಲ ಅನ್ನೋರ್ ಜೋಡಿ ಕೂತಾಗ ಅಲ್ಲ ಅನ್ನೋದು.
ಹಾ ಹಾ. ಅಲ್ಲ ಅನ್ನೋದು.
ಇದು ಪರತಂತ್ರ ತಲೆಯವ್ರು ಇವರು.
ಹೌದು.
ಮೂರನೇದವರಿಗೆ ಕರೆದ್ರು.
ಹಾ
ಮೂರನೇದವರಿಗೆ ಕುತಂತ್ರ ತಲೆಯವರು ಅಂತ ಹೇಳಿ ಕರೆದ್ರು.
ಏನು ಕುತಂತ್ರ ತಲಿ?
ಒಟ್ಟು ತಲೆ ಒಳಗೆ ತಲೆ ಬಹಳ ಡೇಂಜರ್ ಇದು.
ಹಾ ಹೆಂಗ್ರಿ?
ಇದು ಹೆಂಗ? ಬಾಯಾಗರೆ ಬೆಲ್ಲ, ಎದೆಯಾಗ ಯಾವತ್ತೂ ಕತ್ರಿ.
ಹಾ ಕತ್ರಿ ಗುಣನೇ.
ಮುಂದ ಮಾತಾಡೋದು ನೋಡಿದ್ರೆ ಏನ ಜೀವಕ್ಕೆ ಜೀವ ಕೊಡ್ತಾನ, ನನಗ ನಂಗ ಮಾತಾಡ್ತಾನ.
ಹಾ ಹಿಂದರೆ
ಎದ್ಯಾಗ ಪೂರಾ ಕತ್ರಿನೇ ರೀ.
ಹಾ ಬೆನ್ನಿಗೆ ಚೂರಿ ಹಾಕದಂದಿನಿ.
ಇವರಿಗೆ ಕುತಂತ್ರ ತಲೆಯವ್ರು ಅಂತ ಹೇಳಿ ಕರೆದಾರ.
ಹೌದಾ?
ನಾಲ್ಕನೇದವರಿಗೆ ಸ್ವತಂತ್ರ ತಲೆಯವ್ರು ಅಂತ ಹೇಳಿ ಕರೆದ್ರು.
ಏನು ಸ್ವತಂತ್ರ ತಲಿ?
ಇವ್ರು ಹೆಂಗ?
ಹ್ಯಾಂಗ್ರಿ?
ಯಾವುದೇ ಒಂದು ಮನುಷ್ಯ ಬೇಕಾದಂತ ಕೆಟ್ಟ ವಿಷಯ, ಸುಮಾರು ಸುದ್ದಿ, ಮತ್ತೊಬ್ಬರ ಮನಿ ಮುರಿ, ಅವ್ರ ಸಂಸಾರ ಮುರಿ, ಇಂಥ ಕೆಟ್ಟ ಮಾತು ಹೇಳಿದ್ರು ಕೂಡ ಯಾವ ಹಾದಿ ಹಿಡಿದು ಹೋದ್ರ ನಾವು ಒಳ್ಳೆ ದಾರಿಗೆ ಹೋಗಿ ಮುಟ್ತೀನಿ ತಿಳ್ಕೊಂಡು ವಿಚಾರ ಮಾಡಿ ವಿಮರ್ಶೆ ಮಾಡಿ ಒಳ್ಳೆ ಕೆಲಸ ಯಾವ ಮಾಡ್ತಾನ ಅವನಿಗೆ ಸ್ವತಂತ್ರ ತಲೆಯವರ ತಿಳಿ ಕರೆದಾರ ಪುಣ್ಯಾತ್ಮರೇ.
ಹೌದು. ಮುರಿ, ಹೌದು. ಹೌದಾ? ಹಾ ಹೌದು. ಹೌದು.
ನಿವಾಳಕೇಡ ಸಂತೊಂದು ದೈವಕ್ಕೆ ಕೈ ಮುಗಿದು ಒಂದು ವಿನಂತಿ ಅದ.
ಏನ್ರಿಪ್ಪ ಇವನಂತೆ?
ಅರ್ಜುನಿಗೆ ಎಲ್ಲಾ ಗ್ರಾಮದ ದೇವಿ ಭಕ್ತಾದಿಗಳು ನಾಲ್ಕನೇ ತಲೆಯವರಾಗಿ ಜಗತ್ತಿನೊಳಗೆ ನಡೀರತ್ತ ನಮ್ಮ ಸಂಘದಿಂದ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಇನ್ನು ವಿಷಯ ಈ ಕಡೆ ಬರೋನು.
ಹೌದು. ಮಾಡಿ ಬರಲ್ಲ.
ತಂಗಿ ಯಾವಾಗ ಹಿಡಿದಾಳ ಬೀರು ಅಣ್ಣ?
ಯಾವ್ದಿಪ್ಪ?
ಜಗತ್ತದೊಳಗ ಒಂದು ಪಾದ, ಇನ್ನೊಂದು ಹನಿ.
ಹೌದು. ಹಣಿ.
ಅಣ್ಣ ಕೈ ಮುಗಿತೆ, ದಯಮಾಡಿ ಕಡೆ ಮುಂದೆ ಬರ್ರಿ ಜರ, ಬರ್ರಿ ಕಡೆ.
ಮುಂದುವರಿ ಸ್ವಲ್ಪ ರೀ.
ಹಾ,
ಅಲ್ಲೇ ಏನ್ ಸರ್ ಮತ್ ಮುಂದ್ ಬರ್ಬೇಡ್ರಿ.
ವಿಷಯ ಹಿಡಿದಳ ತಂಗಿ ಜಗತ್ತದೊಳಗ, ಹಾ ಶಾಂತತೆ ಕಾಪಾಡ್ರಿ, ವಿಷಯ ಬಹಳ ಗುಮ್ಮದ.
ಏನ್ರಿಪ್ಪ? ಹಾ ಹೌದು
ಜಗತ್ತದೊಳಗ ಪಾದ ಅನ್ನುವಂಥದ್ದು ಬಹಳ ಶ್ರೇಷ್ಠದ ಅಂತ ತಂಗಿ ಮಾತಾಡೋಣ, ನೀವೆಲ್ಲರೂ ಕೇಳಿರಿ.
ಹೌದು, ಕೇಳಿರಿ ಕೇಳಿರಿ.
ಹನಿ ಅನ್ನುವಂಥದ್ದು ನಮ್ಮ ಪಾಲಿಗೆ ಬಿಟ್ಟಾರ ಪುಣ್ಯಾತ್ಮರೇ.
ಹಾ ಬಿಟ್ಟಾರಿಪ್ಪ. ಹೌದು.
ಪಾದದ ಬಗ್ಗೆ ಏನು ಮಾತಾಡಿದಳು ತಂಗಿ?
ಏನು ಮಾತಾಡಿದ್ರು?
ಪಾದ ಅನ್ನುವಂಥದ್ದು ಸರ್ವಶ್ರೇಷ್ಠದ.
ಶ್ರೇಷ್ಠ ಅದ.
ಊರೊಳಗ ಪಾದ ಗಟ್ಟಿ ಅಂತೇಳಿ ಪಾದ ಗಟ್ಟಿಗಳನ್ನ ಮಾಡ್ಯಾರ,
ಮಾಡ್ಯಾರ ಪಾದ ಅಂತಕ್ಕಂಥ ಶ್ರೇಷ್ಠ ಅದ.
ಶ್ರೇಷ್ಠದ ಅನ್ನುವಂಥ ಮಾತು ಹೇಳ್ಯಾರ, ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರೇ.
ಹೌದು ಹೌದಿಪ್ಪ.
ಇಲ್ಲಿ ತಂಗಿಗೆ ಒಂದು ಮಾತು ಹೇಳೋದದ,
ಏನ್ ಹೇಳಿದ್ರಿಪ್ಪ ಬಾಯಿಗೆ?
ನಿವಾಳ ಕೇಡ ಸಂತು ಅನ್ನೊಂದು ಧರ್ಮದ ತಕರಾರ, ಧರ್ಮದ ಜಗಳ ಇರ್ತದ.
ಹೌದು ಹೌದು.
ಏನು ಕೇಳೋದು ತಂಗಿಗೆ?
ಏನ್ರಿಪ್ಪ?
ತಂಗಿ ಹೇಳಿದಳು, ಎಲ್ಲಾ ಊರೊಳಗ ಪಾದಗಟ್ಟಿರ್ತಾವಣ್ಣ, ಪಾದ ಬಾಳ.
ಹಾ ಶ್ರೇಷ್ಠ ಅದ.
ಆ ನಿನಗೊಂದು ಮಾತು ಕೇಳ್ತೀನಿ ತಂಗಿ, ಎಲ್ಲಾ ಊರೊಳಗ ಪಾದಗಟ್ಟಿ ಅದಾವು, ಪಾದಗಟ್ಟಿ ಅದಾವು.
ಏನ್ರಿಪ್ಪ? ಹಾ ಅದಾವು. ಹಾ
ಆ ಪಾದಗಟ್ಟಿ ಇರುವಂತ ಊರೊಳಗ ಪಾದಗಟ್ಟಿಗೆ ನಾವು ಹೋದೆವಂದ್ರ ಪಾದ ಶ್ರೇಷ್ಠ ಇತ್ತಂದ್ರ ಅಲ್ಲಿ ಒಯ್ದು ನಮ್ಮ ಪಾದ ಹಚ್ತೇವನು.
ಹೌದಿಪ್ಪ. ಹೇ ಹೇ ಪಾದ ಹೆಂಗ್ ಹಚ್ಚಗೆ ಬರ್ತದ್ರಿ?
ಪಾದಗಟ್ಟಿಗೆ ಹೋಗಿ ನಮ್ಮ ಹನಿ ಹಚ್ತೇವೆ.
ಹಾ ಹಾ ಮೊದಲು ಹಣಿ ಹಚ್ಚಿ ನಮಸ್ಕಾರ ಮಾಡ್ತೇವೆ.
ಹನಿ ಅನ್ನುವಂಥದ್ದು ಹೆಂಗ ಶ್ರೇಷ್ಠ ಪುಣ್ಯಾತ್ಮರೇ ಹೇಳಿದ್ರ ಮಹಾತ್ಮರು.
ಹೌದಿಪ್ಪ. ಏನ್ ಹೇಳಿದ್ರು?
ಕಂದಲು ಕರಗಿತ್ತು ಬೆನ್ನೆ ಉಳದಿತ್ತು.
ಹೌದಾ?
ಏನಂದ್ರು?
ಏನಂದ್ರು?
ಕಂದಲು ಕರಗಿತ್ತು ಬೆನ್ನೆ ಉಳದಿತ್ತು.
ಹೌದು.
ಹಿಂಗಂದ್ರೆ ಏನು ಬೀರುವಣ್ಣ?
ಏನ್ರಿಪ್ಪ?
ನಮ್ಮ ಅವ್ವನ ಬಳಗದವ್ರು ಬಹಳ ಮಂದಿ ಕೂತಾರ ಇಲ್ಲಿ.
ಕೂತಾರಿಪ್ಪ.
ಹೆಣ್ಣು ಮಗಳು ಒಲಿ ಮ್ಯಾಗ ಒಲಿ ಪುಟ್ಟು ಮಾಡಿ ಬೋಗಾನಿ ಒಳಗ ಬೆಣ್ಣೆ ಹಾಕಿ ಒಲಿ ಮ್ಯಾಲ ಒಯ್ದು ಒಲಿ ಪುಟ್ಟು ಮಾಡಿ ಬೋಗಾನಿ ಇಟ್ಟಾಳ.
ಹಾ ಮಾಡಿ ಹಾಕಿ ಹೌದು.
ಉರಿ ತಳಗ ದನ ದನ
ಉರ್ಲಕತ್ತದ.
ಬೋಗಾನಿ ಕರ್ಗ್ಯದ, ಒಳಗಿನ ಬೆಣ್ಣೆ ಹಂಗೆ ಉಳ್ದದ ಪುಣ್ಯಾತ್ಮರಿ.
ಹಾ ಹೌದು.
ಏನಾಗ್ಯದ
ಬಗೋಣಿ ಕರಿಗ್ಯದ, ಒಳಗ್ ಬೆಣ್ಣಿ ಹಂಗೆ ಉಳ್ದಾದ.
ಬೆಣ್ಣೆ? ಆ ಏನ ಕರಿಗೆ ಏನ್ ಉಳಿಬೇಕಾಗಿತ್ತು?
ಏನ್ರಿಪ್ಪ? ಬೊಗೋಣಿ ಉಳಿಬೇಕಾಗಿತ್ತು.
ಬೆಣ್ಣೆ ಕರಗಬೇಕಾಗಿತ್ತು.
ಹಾ ಬೊಗೋಣಿ ಉಳಿಬೇಕಾಗಿತ್ತು.
ವಿಜ್ಞಾನ ಹೇಳ್ತದ, ಸೈನ್ಸ್ ಹೇಳ್ತದ, ಬನ್ನಿ ಕರಗಬೇಕು ಬೋಗಾನಿ.
ಹಾ ಉಳಿಬೇಕು.
ಇದ್ರ ವಿರುದ್ಧ ಕೆಲಸ ಆಗ್ಯದ.
ಹೌದಾ?
ಹೆಂಗಾಗ್ಯದ?
ಹೆಂಗ್ರಿಪ್ಪ?
ಆ ಹೆಣ್ಣು ಮಗಳೇನ್ ಇಟ್ಟು ನೋಡು, ಬೆನ್ನಿ ಕರಿಗೆ ಬೋಗಾನಿ ಉಳಿದದ ಅಂತ ಹೇಳಿದ್ರೆ ಅಲ್ಲಮ ಪ್ರಭು ಬೆಡಗ ಹೇಳ್ತಾರೆ ಇಲ್ಲಿ.
ಹಾ ಹೌದು. ಏನ್ ಹೇಳಿದ್ರು?
ಬೋಗಾನಿ ಅಂದ್ರೆ ಒಲಿ ಮ್ಯಾಗಿರುವಂತ ಬೋಗಾನಿ ಅಲ್ಲ, ಈ ಪಂಚಮಭೂತ ಶರೀರಕ್ಕೆ ಬೋಗಾನಿ ಅಂತ ಕರೆದಾರ ಅವರು.
ಅಲ್ರಿಪ್ಪ ಅಲ್ಲ. ಹೌದಾ?
ಏನಂತ ಕರೆದಾರ?
ಪಂಚ.
ಮಹಾಭೂತ ಶರೀರಕ್ಕ.
ಹಾ
ಬೀರದೇವರ ಅಲ್ಲಿ, ಮಾಳಿಂಗರಾಯ ಅಲ್ಲಿ, ರೇವಣ ಸಿದ್ಧ, ಅಮೋಘ ಸಿದ್ಧ, ಲಚ್ಚಾನ ಸಿದ್ಧಲಿಂಗ, ಮುಗುಳಕೋಡಿ ಎಲ್ಲಾ ಲಿಂಗ, ಎಷ್ಟೋ ಮಂದಿ ಮಹಾತ್ಮರ ತಾಯಿ ಹೊಟ್ಟಿಲೆ ಶರೀರ ಧರಿಸಿ ಹುಟ್ಟಿ ಬಂದ್ರು.
ಆಲಿ, ಹೌದು. ಹೌದಿಪ್ಪ ಹೌದು.
ಮಾಳಿಂಗರಾಯ ಅನ್ನುವಂತ ಬೋಗಾನಿ ಕರಿಗ್ಯದ, ಮುಂಡಾಸ್ ಅನ್ನುವಂತ ಬೆಣ್ಣಿ ಜಗತ್ತದ ತಲೆ ಮೇಲೆ ಹಂಗೆ ಉಳಿದದ ಪುಣ್ಯಾತ್ಮರಿ.
ಕರಿಗ್ಯಾದ. ಹೌದು ಹೌದು ಹೌದು.
ಬೀರದೇವ್ರ ಅನ್ನುವಂತ ಬೋಗಾನಿ ಕರಿಗ್ಯದ, ಕ್ವಾನೂರ ಹೂನೂರ ಶಿರಾಡೋಣ ಆಲಕನೂರ ಅನ್ನುವಂತ ಬೆಣ್ಣೆ
ಹಾ. ಹೌದಾ? ಹೌದ್. ಹಾ ಹಾ ಉಳ್ದಾದಿಪ್ಪ.
ಅನುಭವ ಮಂಟಪದೊಳಗ ಅರವತ್ತ ಮೂರು ಮಂದಿ ಪುರಾತನರು, ಲಕ್ಷದ ಮ್ಯಾಗ ತೊಂಬತ್ತಾರು ಸಾವಿರ ಜಂಗಮರು, ಎಲ್ಲಾ ಶರಣರ ಪಾತ್ರ ಶರೀರ ಅನ್ನುವಂತ ಭೋಗಾನಿ ಕರಿಗ್ಯಾವು.
ಹೌದು. ಹೌದು. ಹೌದು ಹೌದು ಕರಿಗ್ಯಾದಿಪ್ಪ.
ಅವರು ಬರೆದಿರ್ತಕ್ಕಂತ ವಚನ ಅನ್ನುವಂತ ಬೆಣ್ಣಿ ಭೂಮಿ ತಲೆ ಮೇಲೆ ಹಂಗೆ ಉಳಿದಾವು ಪುಣ್ಯಾತ್ಮರಿ.
ಉಳ್ದಾದು. ಹೌದು ಹೌದು ಹೌದಿಪ್ಪ.
ಅದಕ್ಕ ಪುಣ್ಯಾತ್ಮರಿ ಜಗತ್ತದೊಳಗ ಹನಿ ಅನ್ನುವಂಥದ್ದು ಹೆಂಗ ಶ್ರೇಷ್ಠದ.
ಹ್ಯಾಂಗ್ರಿಪ್ಪ?
ಯಾವ ನನ್ನ ತಂದಿನೇಳ ಆಕಾಶ ಭರಮದೇವರ ತಾಯಿ ಸೂರಾದೇವಿ, ನಾರಾಯಣಗೌಡರ ತಂಗಿ ಸೂರಾದೇವಿಗೆ ಕೊಟ್ಟು ಭರಮದೇವರಿಗೆ ಲಗ್ನ ಮಾಡಿದ ಕಾಲದಲ್ಲಿ,
ಹೌದು. ಹಾ. ತಂಗಿ ಕೊಟ್ಟು ಏನೈತ್ರಿಪ್ಪ?
ಭರಮದೇವರಿಗೆ
ಲಗ್ನ ಮಾಡಿದ ಕಾಲದಲ್ಲಿ
ಒಂದಾನೊಂದು ಕಾಲದಲ್ಲಿ ಪುಣ್ಯಾತ್ಮರೇ ಕೇಳ್ರಿ ವಿಷಯ,
ಹೌದು ಹೌದು ಹೇಳ್ರಿಪ್ಪ.
ಆಕಾಶ ಭರಮದೇವರಿಗೆ ಹೆಣ್ಣು ಕೊಟ್ಟ ಕಳವಿ ನಾರಾಯಣಗೌಡ ಕಾಶಿ ಯಾತ್ರಕ್ಕೆ ಹೋಗಿ ಬರುವಂತಹ ಪ್ರಸಂಗ ಬತ್ತು.
ಹೌದು. ಹೌದು.
ತಂಗಿ ಗಂಡ ಭರಮದೇವರಿಗೆ ಪೂಜೆ ಮಾಡಕ ಹಚ್ಚಿ ನಾರಾಯಣಗೌಡ ಕಾಶಿ ಯಾತ್ರಕ್ಕೆ ಹೋದ.
ಹಚ್ಚಿ ಹೋದಿಪ್ಪ ನಾರಾಯಣಗೌಡ.
ಬಹಳ ಭರಮದೇವರ ಬಹಳ ಭಕ್ತಿ ಭಾವದಿಂದ ಪರಮಾತ್ಮನ ಭಕ್ತಿ ನಿತ್ಯ ಕಾಲದೊಳಗ ಮಾಡ್ತಿದ್ದ ಸೇವಾ ನಡೆದಿತ್ತು.
ಹೌದು. ಹೌದು.
ನಾರಾಯಣಗೌಡ ಕಾಶಿ ಯಾತ್ರ ಮುಗಿಸಿಕೊಂಡು ಹೊಳ್ಳಿ ಬಂದು ಪರಮಾತ್ಮನ ಬಳಿ ಹೋಗಬೇಕಂದ ದ್ವಾರಪಾಲಕ ತಡೆದ್ರ ಅವನಿಗೆ.
ಬಂದಿಪ್ಪ ಮರಳಿ ಹಾ ಹಾ ಯಾರಿಗೆ?
ನಾರಾಯಣಗೌಡಗ ನಗರಿ ಪಟ್ಟಣದ ನಾರಾಯಣಗೌಡ ಹೇಳ್ದ ಅವಾಗ, ಕಾಶಿದಿಂದ ಬರುವಂತ ಸಮಯದೊಳಗ ಕಾಶಿದಿಂದ ಮೂರು ಮಾತು ತಂದಿನಿ ಒಳಗ ಬಿಡ್ರ ತಂದ.
ಹೌದು. ಏನತ್ರಿ? ಹಾ. ಹೌದಾ?
ದ್ವಾರಪಾಲಕರ ನಾರಾಯಣಗೌಡ ಒಳಗ ಬಿಟ್ರು.
ಬಿಟ್ರು.
ಹೋಗಿ ಪರಮಾತ್ಮಗ ಹೇಳ್ದ, ಪರಮಾತ್ಮನೇ ಕಾಶಿದಿಂದ ಬರಾಗ ನಾ ಮೂರು ಮಾತು ತಂದಿನಂದ.
ಏನತ್ರಿ? ಹಾ. ಹಾ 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 ಮೂರು ಮಾತು ತಗೊಂಡು ಬಂದಿನಿ.
ಯೇಸು ಯಾವ್ಯಾವ ಹೇಳುವ ನಾರಾಯಣಗೌಡ ಅಂದ ಪರಮಾತ್ಮ.
ಹೌದು.
ಒಂದೇದು ಮುಂಜಾನೆ ಎದ್ದು ಸಲ್ಲ ಹೈದ ಗಿಡ ನೋಡಬಾರದು, ಒಟ್ಟಿದ ಕುಳಬಾನ ನೋಡಬಾರದು, ಹುಟ್ಟ ಬಂಜಿ ಕೈಲೆ ಮುಟ್ಟಿ ಸೇವಾ ಮಾಡಿಸ್ಕೋಬಾರದು ಅಂತ ಹೇಳ್ದ.
ಹಾ. ನೋಡಬಾರ್ದು. ನೋಡಬಾರ್ದು. ಹೌದು.
ಆವಾಗ ಪರಮಾತ್ಮ ಭರಮದೇವರು ತಂಗಿ ಗಂಡ ಮಾಡುವಂತ ಪೂಜೆ ಬಿಡಿಸದ.
ಹೌದು ಹೌದಿಪ್ಪ.
ಬಂದ ಭರಮದೇವರು ಕಂಬಳಿ ಹಚ್ಕೊಂಡ ಮನ್ಯಾಗ ಮನಗದ.
ಮನಗದ.
ತಾಯಿನೇಳ ಸೂರಾದೇವಿ ಕೇಳ್ತಾಳ ಭರಮದೇವರಿಗೆ, ಪತಿದೇವ ಪರಮಾತ್ಮ ಪ್ರಾಣೇಶ್ವರ, ಹಾಲಗಲ್ಲ ಬಾಲ್ಯಾವು ಹವಳದ ತುಟ್ಟಿ ಬಾಡ್ಯಾವು, ಬತ್ತೀಸ್ ಕಣ್ಣು ಬತ್ತೀಸ್ ಬಣ್ಣಗಳ ಕುಂದ್ಯಾವು, ಏನು ಚಿಂತೆ ಮಾಡಾಕತ್ತಿ ಪರ ಭಗವಂತ ಅಂತೇಳಿ ಗಂಡಗ ಕೇಳಿದಾಗ ಹೇಳ್ದ ಅವಾಗ ಸೂರಾವತಿ, ಮತ್ತೊಬ್ಬರು ನನಗ ನಿಂದೆ ಆಡಿದ್ರೆ ಸಿಟ್ಟಿದ್ದಿಲ್ಲ, ಕಾಸ ನಿಮ್ಮ ಅಣ್ಣ ಮಕ್ಕಳಿಲ್ಲಾರ್ದವ್ರ ಅಂತೇಳಿ ಸಿಟ್ಟು ಅಂದ ನನಗ.
ಏನತ್ರಿ? ಹಾ. ಬಾಡ್ಯಾವು. ಹೌದು. ಅವಾಗೇನ್ ಹೇಳ್ತಾನ್ರಿಪ್ಪ? ಹಾ. ಹೌದು. ಹಾ.
ಬಹಳ ಪೆಟ್ಟಾಗ್ಯದಂದಾಗ ತಾಯಿ ಸೂರಾದೇವಿ ವಿಚಾರ ಮಾಡ್ತಾಳ, ಯಾವಾಗ ನನ್ನ ಅಣ್ಣ ಇಂಥ ನಿಂದ್ಯದ ಮಾತು ಮಾತಾಡ್ಯಾನಂದ್ರ ನನ್ನ ಹೊಟ್ಟಿಲೆ ಮಕ್ಕಳು ಪಡ್ಕೊಂಡು ಬರ್ತೀನಿ ಅಂತ ಹೇಳಿ ತಾಯಿ ಸೂರಾದೇವಿ ಕೈಲಾಸಕ್ಕೆ ಹೋಗಿ ಪರಮಾತ್ಮನ ಭಕ್ತಿ ಮಾಡಿ, ಯಪ್ಪ ಚಂಜಕ್ಕೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಚಂಜಕ್ಕೆ ಸಾಯ್ಲಿ, ಶಬ್ದ ದೂರ ಮಾಡುವಂತ ಹೇಳಿ ಬೇಡದಾಗ ಪರಮಾತ್ಮ ಒಂದು ಕೆಲಸ ಮಾಡ್ಯಾನ ಇಲ್ಲಿ.
ಏನತ್ರಿ? ಹೌದು. ಹೌದಾ. ಮಾಡಿ ಸಾಯ್ಲಿ, ಬಂಜಿ ಅಂತಕ್ಕಂಥದ್ದು. ಹೌದು. ಏನ್ ಮಾಡ್ಯಾನ್ರಿಪ್ಪ?
ಸೂರಾದೇವಿ, ನಿನ್ನ ಹೊಟ್ಟಿಲೆ ಮಕ್ಕಳು ನಿನ್ನ ಭೋಗದೊಳಗಿಲ್ಲ, ಯಾವಾಗ ನನ್ನ ಭಕ್ತಿ ಮಾಡಿ ಬೇಡ್ತಿ ಅಂದ್ರ ನಿನಗ ಫಲ ಸಂತಾನ ಎಂತದ ಕೊಡ್ತೀನಿ ಕೇಳತ್ತಂದ.
ಹಾ. ಇಲ್ಲ. ಹಾ. ಎಂತದಿಪ್ಪ?
ಬೆಂಕಿಯಾಗ ಒಗದ್ರ ಸುಡಬಾರದು, ನೀರಾಗ ಒಗದ್ರ ಮುನುಗಬಾರದು, ಗಾಳಿಯಾಗ ಇಟ್ರ ಹಾರಬಾರದು, ಅಂತ ಮಗನ್ ನಿನಗೆ ಕೊಡ್ತೀನಿ ತಾಯಿ ಅಂತ ತಿಳ್ಕೊಂಡು ಪರಮಾತ್ಮ ತನ್ನ ಹನಿ ಮ್ಯಾಲ ಬಂದಿರತಕ್ಕಂತ ಹನಿ ದೇವರು ತೆಗೆದು ಸೂರಾದೇವಿ ಉರಿ ಒಳಗ ನೀಡ್ಯಾನ.
ಹೌದು. ಮುಣಗಬಾರದು, ಹಾರಬಾರದು. ಹೌದು. ಹೌದಾ. ಹಾ.
ಮುಂದ ಸೂರಾದೇವಿ ಮತ್ತು ಭರಮದೇವರ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಹನಿ ದೇವರು ಸ್ವೀಕಾರ ಮಾಡಿದಾಗ ಮುಂದ ಸೂರಾದೇವಿ ಹೊಟ್ಟಿಲೆ ಹಾಲ ಮತ್ತದ ಕುಲುಗುರು ಬೀರಪ್ಪ ಹುಟ್ಟಿ ಬಂದಾನ ಪುಣ್ಯಾತ್ಮರೇ.
ಹೌದು. ಹೌದಾ. ಹಾ. ಹೌದು.
ಜಗತ್ತದೊಳಗ ಹನಿ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ.
ಹಾ. ಹೌದು ಹೌದಿಪ್ಪ.
ವಿಷಯ ಇಟ್ಟಾಗೆ ನನಗ ಗೊತ್ತಾಗ್ಯದ.
ಹಾ.
ಏನು
ವಿಷಯ ಇಟ್ಟಾಗೆ ಗೊತ್ತಾಗ್ಯದ.
ವಿಷಯ ಇಟ್ಟಾಗೆ ಇದು ಬಹಳ ಗುಮ್ಮ ಗುಮ್ಮ ಊರದ.
ಹೌದು.
ಇನ್ ಇನ್ನ ಒಂದು ಮಾತ ತಂಗಿ, ಈ ಶರೀರದೊಳಗ ಚಕ್ರಗಳು ಬರ್ತಾವು, ಚಕ್ರಗಳು ಬರ್ತಾವು.
ಏನ್ರಿಪ್ಪ? ಹಾ. ಏನು ಚಕ್ರಗಳು? ಹೌದು.
ಇಲ್ಲಿ ಏನ್ ಹೇಳುದದ, ಈ ಹನಿ ಮ್ಯಾಲ ಒಂದು ಪ್ರತಿಯೊಬ್ಬ ಮನುಷ್ಯನ ಹನಿ ಮ್ಯಾಲ ಒಂದು ಚಕ್ರದ ಪುಣ್ಯಾತ್ಮರಿ.
ಏನ್ ಹೇಳುದ್ರಿಪ್ಪ? ಏನು ಪ್ರತಿಯೊಂದು ಮನುಷ್ಯನ ಹಣಿ ಮ್ಯಾಗ
ಚಕ್ರದ ಚಕ್ರಕ್ಕೆ ಹೆಸರು ಏನದ?
ಹಾ.
ಆಜ್ಞಾ ಚಕ್ರ ಅಂತ ಹೇಳಿ ಕರೀತಾರ.
ಏನು ಆಜ್ಞೆ ಚಕ್ರ.
ಅರಿವಿನ ಕೇಂದ್ರ ಅಂತ ಕರೆದಾರ.
ಹಾ.
ಪ್ರತಿಯೊಬ್ಬ ಮನುಷ್ಯನ ಬಳಿ ಅರಿವು ಅದ ನೋಡು, ಆ ಅರಿವಿನ ಕೇಂದ್ರ ಯಾವ್ದಂತ ಕೇಳಿದ್ರೆ ಆಜ್ಞಾ ಚಕ್ರ ಅದ.
ಹಾ. ಹೌದು.
ಅದು ಪ್ರತಿಯೊಬ್ಬ ಮನುಷ್ಯನ ಹನಿ ಮ್ಯಾಗ ಅದ.
ಹಣಿ ಮ್ಯಾಗ ಅದು.
ಅದರ ಸಲುವಾಗಿ ಜಗತ್ತದೊಳಗೆ ಹನಿ ಶ್ರೇಷ್ಠ ಅನ್ನುವಂತ ವಾದ ಅನ್ನುವಂತ ಮಾತನ್ನ ಹೇಳಿ ಇನ್ನೊಂದು ಪ್ರಶ್ನೆ ಒಂದು ಹಾಲು ಮತದೊಳಗೆ ಕೇಳತ್ ಹೇಳ್ಯಾರ ಅವರು.
ಹಾ, ನಮ್ಮದು ಹೌದು. ಹೌದು.
ಹಾಲು ಮತದೊಳಗೆ ಏನು ಪ್ರಶ್ನೆ ಕೇಳೋದು ಅವರಿಗೆ?
ಏನ್ ಕೇಳಿದ್ರಿಪ್ಪ?
ಇಲ್ಲೆಲ್ಲಾ ಹಾಲು ಮತ ಬಲ್ಲಂತ ಹಿರಿಯರು ಬಹಳ ಮಂದಿ ಅದಾರ.
ಹೌದು. ಅದಾರಿಪ್ಪ, ಅದಾರ.
ಏನು ಕೇಳೋದು ತಂಗಿಗೆ?
ಏನ್ ಕೇಳ್ಬೇಕತ್ರಿ?
ಲಾಯವ್ವ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದಳು.
ಏನು ಲಾಯವ್ವ?
ಕೈಲಾಸವನ್ನ ಬಿಟ್ಟು ಶಿವನೇ ಸಿಡಿಯಾಣ ದೇವರ ಶಿಷ್ಯ ಮುತ್ಯ ಮಾಳಿಂಗರಾಯನ ಭಕ್ತಿ ನೋಡ್ಲಾಕ ಕೈಲಾಸದಿಂದ ಈ ಭೂಮಿ ತಲೆ ಮೇಲೆ ಇಳಿದು ಬಂದಳ ಪುಣ್ಯಾತ್ಮರಿ.
ಹೌದಾ. ಹಾ. ಬಂದಳ್ರಿಪ್ಪ.
ಮಾಳಿಂಗರಾಯಗ ತರ್ತೀನಿ ಅಂತ ಹೇಳಿ ಮಾಳಿಂಗರಾಯ ಲಾಯವನ ಮೂಗಿನೊಳಗಿರುವಂತ ಮೂಗುತಿ ಮಾಯಿ ಮಾಡ್ದ.
ಹಾ. ಹೌದಾ. ಮಾಯಿ ಮಾಡಿದ್ರಿಪ್ಪ.
ಏನ್ ಮಾಡ್ದ?
ಮೂಗಿನೊಳಗಿರೋ ಮೂಗುತ್ತಿ ಮಾಯಿ ಮಾಡ್ದ.
ಲಾಯವ ಗಾಬರಿಯಾಗಿ ಮೂಗುತಿ ಹುಡುಕಾಡಿದಳು, ಮೂಗುತಿ ಸಿಗಲಿಲ್ಲ.
ಸಿಗ್ಲಿಲ್ರಿಪ್ಪ.
ಯವ್ವ ಯಾಕೆ ಹುಡುಕಾಡ್ತಿ?
ಹಾ.
ನಿನ್ನ ಮೂಗುತಿ ನಿನ್ನ ಸೆರಗಿನೊಳಗೆ ಅದಂತ ಹೇಳಿ ನೋಡ್ದ.
ಹೌದು.
ಸೆರಗಿನೊಳಗೆ ಇತ್ತು ಮೂಗುತಿ.
ಹೌದು.
ಯಪ್ಪ ನನಗೊಂದು ಜಾಗ ಕೊಡು ಅಂದಾಗ ಶಿವನೇ ಸಿಡಿ ಅನಿಸಿದ್ದನ ಹಿಂದ ತಾಯಿ ಅಲ್ಲಿ ವಸ್ತಿ ಮಾಡತ್ ಹೇಳಿ ಕಿಸಿಂದ್ರ ಆಶೀರ್ವಾದ ಮಾಡ್ದ.
ಹಾ. ಹಾ. ಹೌದು.
ಸಿರಾಡೋಣದೊಳಗ ಬೀರ್ ದೇವ್ರ ಗುಡಿ ಹಿಂದಿನ ಆದ್ರು ಲಾಯವನ ಗುಡಿ ನೋಡಕ್ ಸಿಗ್ತದ ಪುಣ್ಯಾತ್ಮರಿ.
ಆದಿಪ್ಪ ಅದ. ಹಾ.
ಲಾಯವ್ವ ಲಾಯವನ ಮೂಗುತಿ ಮಾಳಿಂಗರಾಯ ಮಾಯಿ ಮಾಡ್ಯಾನ.
ಹೌದು.
ಏನ್ ಮಾಡ್ಯಾನ?
ಏನ್ ಮಾಡಿದ್ರಿಪ್ಪ?
ಲಾಯವನ ಮೂಗುತಿ ಮಾಳಿಂಗರಾಯ ಮಾಯಿ ಮಾಡ್ಯಾನ.
ಹಾ. ಮಾಯಿ ಮಾಡ್ಯಾನ.
ಇಲ್ಲಿ ತಂಗಿಗೆ ಏನು ಕೇಳೋದು?
ಏನ್ರಿಪ್ಪ?
ಉಗ್ರ ಮಾರಿ ದೇವರ, ಉರಿ ಮಾರಿ ದೇವರ, ಲಿಂಗ ಬೀರ ದೇವರ, ಒಬ್ಬಕ್ಕಿ ದೇವಿ ಮೂಗನ್ಯಾಗಿರುವಂತ ಮೂಗುತಿ ನುಂಗ್ಯಾನ.
ಬೀರ್ ದೇವ್ರ. ಏನು?
ಹಾ ಆಯ್ತ್ರಿ. ಅದಕ್ಕೆ ಬಹಳ ಮಾತುಗಳನ್ನ ಹೇಳಲಾರ್ದೇನೆ.
ಹೌದು.
ಹಾ ಯಥಾ ಪ್ರಕಾರ ಯಾಕಂದ್ರೆ ಸೂರ್ಯ ಬೀರುವಣ್ಣ ಆ ನಮ್ಮ ಹಿರಿಯರಿಗೆ ಹಾಡ ಕೇಳ್ಬೇಕನ್ನುವಂತ ಅಪೇಕ್ಷೆ ಅವರಿಗೆ ಬಹಳ ಅದ.
ಏನ್ರಿಪ್ಪ? ಹಾ. ಬಾಳದ.
ಮಾತು ಹಾ ಒಂದ್ ಕ್ಯಾಲಿ ಹೆಚ್ಚಿಗೆ ಹಾಡ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ ಅವರು.
ಹೌದು.
ಏನ ಪ್ರಶ್ನೆಯಪ್ಪ ಅಂತ ಕೇಳಿದ್ರ, ಲಾಯವನ ಮೂಗುತಿ ಮಾಳಿಂಗರಾಯನ ಮಾಯಿ ಮಾಡ್ದ ನೋಡು, ಹಂಗ ಒಬ್ಬಕ್ಕಿ ದೇವಿ ಮೂಗುತಿ ಬೀರಾಣ ದೇವ್ರು ನುಂಗ್ಯಾನ.
ಏನ್ರಿಪ್ಪ? ಹಾ. ನುಂಗ್ಯಾನ.
ಅಂತ ನುಂಗುವಂತ ಪ್ರಸಂಗ ಏನು ಬಂದಿತ್ತನ್ನುವಂಥದ್ದೊಂದು ಮಾತು ಕೇಳೇವಿ.
ಹೌದು.
ಗೊತ್ತಾಯ್ತು ನಮಗ ಹಾಡ ಕೇಳ್ಬೇಕು ಅನ್ನುವಂತ ಅಪೇಕ್ಷೆ ಮಂದಿದ ಬಾಳದ.
ಹೌದು.
ನಾವು ಮಾತು ಕಮ್ಮಿ ಮಾಡಿ ಹಾಡನೇ ಹೆಚ್ಚಿಗೆ ಹಾಡೋಣ ಅನ್ನುವಂತ ಮಾತು ಹೇಳಿ ಒಂದ್ ಚಾಲ ಹಾಡಿ ಪಾಳೆ ಕೊಡೋಣ.
ಹೌದು. ಹೌದೌದು.